ನಮಸ್ಕಾರ ಪ್ರೇಕ್ಷಕರೇ, 21 ನಿಮಿಷದ ಅಭ್ಯಾಸ ನಿಮ್ಮ ಮನಸ್ಸು, ದೇಹ ಮತ್ತು ಆತ್ಮವನ್ನು ಪರಿವರ್ತಿಸಬಲ್ಲದು ಎಂದು ಹೇಳಿದರೆ ನೀವು ನಂಬುವಿರಾ? ಒಂದು ಅಭ್ಯಾಸ ಇಷ್ಟು ಶಕ್ತಿಶಾಲಿ ಎಂದು ವಿಜ್ಞಾನಿಗಳು ಅಧ್ಯಯನ ಮಾಡಿದ್ದಾರೆ. ಯೋಗಿಗಳು ಪೂಜಿಸುತ್ತಾರೆ ಮತ್ತು ಲಕ್ಷಾಂತರ ಜನರು ಇದರ ಜೀವನ ಬದಲಾವಣೆಯ ಪ್ರಭಾವಕ್ಕೆ ಸಾಕ್ಷಿಯಾಗಿದ್ದಾರೆ. ಶಂಭವಿ ಮಹಾಮುದ್ರೆಗೆ ಸುಸ್ವಾಗತ. ಒಂದು ಪ್ರಾಚೀನ ಯೋಗಿಕ ಅಭ್ಯಾಸ, ಇದನ್ನು ಆಧುನಿಕ ವಿಜ್ಞಾನವು ಬೆಂಬಲಿಸಿದೆ. ಈ ವಿಡಿಯೋದಲ್ಲಿ ನಾವು ಇದರ ಮೂಲ, ಲಾಭಗಳು ಮತ್ತು ಸರಿಯಾದ ಅಭ್ಯಾಸ ವಿಧಾನವನ್ನು ಆಳವಾಗಿ ತಿಳಿಯೋಣ. ಕೊನೆಯವರೆಗೂ ಕಾಯಿರಿ, ಆಶ್ಚರ್ಯವಾಗಲಿದೆ. ಶಂಭವಿ ಮಹಾಮುದ್ರೆ ಕೇವಲ ಧ್ಯಾನವಲ್ಲ, ಇದು ನಿಮ್ಮ ಸಂಪೂರ್ಣ ವ್ಯವಸ್ಥೆಯನ್ನು ಸಮತೋಲನಗೊಳಿಸುವ ಪವಿತ್ರ ತಂತ್ರಜ್ಞಾನ. Sadguru ಗಳು ಇದನ್ನು ಕಲಿಸುತ್ತಾರೆ. ಇದು ಈ ಕೆಳಗಿನವುಗಳನ್ನು ಒಳಗೊಂಡಿದೆ: ಪ್ರಾಣಾಯಾಮ, ಶ್ವಾಸಕ್ರಿಯೆ, ಮುದ್ರೆಗಳು, ಶಕ್ತಿ ಬಂಧನಗಳು, ಧ್ಯಾನ. ಶಂಭವಿ ಎಂಬ ಪದವು ಭಗವಾನ್ ಶಿವರಿಂದ ಬಂದಿದೆ. ಇದು ಪರಮ ಚೈತನ್ಯವನ್ನು ಪ್ರತಿನಿಧಿಸುತ್ತದೆ. ಮಹಾಮುದ್ರೆ ಎಂದರೆ ಮಹಾನ್ ಮುದ್ರೆ, ನಿಮ್ಮೊಳಗಿನ ಉನ್ನತ ಆಯಾಮಗಳಿಗೆ ತೆರೆದುಕೊಳ್ಳುವ ಒಂದು ಕೀಲಿ. ಶಂಭವಿ ಎಂದರೆ ಶಕ್ತಿ. ಅವಳು ಸೃಷ್ಟಿಯ ಮೂಲ. ಅವಳು ಚಲಿಸುವ ಶಕ್ತಿಯಾದಾಗ ಅವಳು ಜಾಗೃತಿಯಾಗುತ್ತಾರೆ. ಶಕ್ತಿಯು ಮೂಲಾಧಾರದಿಂದ ಮೇಲ್ಮುಖವಾಗಿ ಏರಿದಾಗ ಅದು ಶಂಭವಿ ಎಂಬ ಮಹಾಮುದ್ರೆಯಲ್ಲಿ ವ್ಯಕ್ತವಾಗುತ್ತದೆ. ಈ ಮುದ್ರೆಯಲ್ಲಿ ಎಡ ಮತ್ತು ಬಲ ನಾಸಿಕ ನಾಳಿಕೆಗಳ ಶಕ್ತಿಗಳು, ಅಂದರೆ ಇಡಾ ಮತ್ತು ಪಿಂಗಲಾ ನಾಡಿಗಳು, ಭ್ರೂಮಧ್ಯದಲ್ಲಿ ಒಂದಾಗಿ ಸುಷುಮ್ನಾ ನಾಡಿಯ ದ್ವಾರ ತೆರೆದಂತೆ ಭಾಸವಾಗುತ್ತದೆ. ಅವಧೂತರಾದ ಯೋಗಿಗಳು ಇದನ್ನು ಶಕ್ತಿಯ ಪ್ರಜ್ಞೆಯೊಂದಿಗೆ ಮಿಲನ ಎನ್ನುತ್ತಾರೆ. ಎಡಕಣ್ಣು ಶಕ್ತಿಯ ಪ್ರತಿನಿಧಿ, ಬಲ ಕಣ್ಣು ಪ್ರಜ್ಞೆಯ ಪ್ರತಿನಿಧಿ. ಈ ಎರಡೂ ದೃಷ್ಟಿಗಳು ಭ್ರೂಮಧ್ಯದಲ್ಲಿ ಒಂದಾಗುವಾಗ ಅಲ್ಲಿ ಶಾಂತಿ, ಶುದ್ಧತೆ, ಶೂನ್ಯತೆ, ಪರಮಾನಂದ ಉಂಟಾಗುತ್ತದೆ. ಅಭ್ಯಾಸ ಮಾಡಲು ಸಿದ್ಧರಾಗಿದ್ದೀರಾ? ಇಲ್ಲಿದೆ ಸರಳೀಕೃತ ಮಾರ್ಗದರ್ಶನ. ಪೂರ್ಣ ದೀಕ್ಷೆಗಾಗಿ ಇಶಾ ಯೋಗದ ಅಧಿಕೃತ ಕಾರ್ಯಕ್ರಮದ ಅಗತ್ಯವಿದೆ. ತಯಾರಿ: 3 ನಿಮಿಷ. ವಜ್ರಾಸನ ಅಥವಾ ಸುಖಾಸನದಲ್ಲಿ ಕೂತಿಡಿ. ಶ್ವಾಸ ಸುಧಾರಣೆಗೆ ಸಣ್ಣ ವ್ಯಾಯಾಮ. ಕಪಾಲಭಾತಿ 3 ನಿಮಿಷ. ಕಡಿಮೆ ಶಕ್ತಿಯುತ ಉಚ್ಛ್ವಾಸ, ಜೀರ್ಣಶಕ್ತಿ ಮತ್ತು ಶುದ್ಧಿ. ನಾಡಿ ಶುದ್ಧಿ 5 ನಿಮಿಷ. ಪರ್ಯಾಯ ನಾಸಿಕಾ ಶ್ವಾಸ ಇಡಾ ಮತ್ತು ಪಿಂಗಲ ನಾಡಿಗಳನ್ನು ಸಮತೋಲನಗೊಳಿಸುತ್ತದೆ. ಶಂಭವಿ ಮುದ್ರೆ 7 ನಿಮಿಷ.
ಕಣ್ಣುಗಳು ತೆರೆದು ಭ್ರೂಮಧ್ಯದಲ್ಲಿ ದೃಷ್ಟಿ ನೆಟ್ಟಿರುವುದು ಆಜ್ಞಾಚಕ್ರವನ್ನು ಸಕ್ರಿಯಗೊಳಿಸುತ್ತದೆ. ಮುಕ್ತಾಯ 3 ನಿಮಿಷ. ಮೌನವಾಗಿ ಕುಳಿತು ಓಂ ನಮಃ ಶಿವಾಯ ಮಂತ್ರ ಜಪ. ವಿಜ್ಞಾನದಾಚೆಗೆ ಶಂಭವಿ ದಿವ್ಯತೆಯ ದ್ವಾರ. ಅಭ್ಯಾಸಿಗಳು ಇದನ್ನು ಹೇಳುತ್ತಾರೆ. ಸ್ಪಷ್ಟತೆ, ಮಾನಸಿಕ ಕಗ್ಗಂಟುಗಳು ಕಣ್ಮರೆಯಾಗುತ್ತವೆ. ಆನಂದ, ಅಚಲವಾದ ಆಂತರಿಕ ಸಂತೋಷ. ಸಾಧನ ಶಕ್ತಿ, ಇಚ್ಛೆಗಳು ವೇಗವಾಗಿ ನೆರವೇರುತ್ತವೆ. ಅಹಂಕಾರದ ಕರಗುವಿಕೆ, ನಾನು ಎಂಬ ಭಾವನೆ ಕರಗುತ್ತದೆ. ಶಂಭವಿ ಮಹಾಮುದ್ರೆ ಎಂದರೆ ಪ್ರಾಣಾಯಾಮ, ಮುದ್ರೆ, ದೃಷ್ಟಿ, ಜಪ, ಆಧ್ಯಾತ್ಮಿಕ ಭಾಗಗಳನ್ನು ಒಳಗೊಂಡಿರುತ್ತದೆ. ಈ ಅಭ್ಯಾಸದ ಮೂಲಕ ಕುಂಡಲಿನಿ ಶಕ್ತಿ ನಿಧಾನವಾಗಿ ಜಾಗೃತವಾಗುತ್ತದೆ. ಆಜ್ಞಾಚಕ್ರ ಸಕ್ರಿಯವಾಗುತ್ತದೆ. ದೃಷ್ಟಿ, ಬುದ್ಧಿ, ಅನುಭವಗಳ ಕೇಂದ್ರ. ಶಕ್ತಿಯು ಇಡ, ಪಿಂಗಲಾ ನಾಡಿಗಳಿಂದ ಸುಷುಮ್ನಾದಲ್ಲಿ ಪ್ರವೇಶಿಸುತ್ತದೆ. ಇದು ಕೇವಲ ಧ್ಯಾನವಲ್ಲ, ಇದು ದೇವತತ್ವಕ್ಕೆ ಸಂಪರ್ಕ. ಶಂಭವಿ ಮಹಾಮುದ್ರೆ ಇಷ್ಟು ಶಕ್ತಿಶಾಲಿಯಾಗಿ ಏಕೆ ಕೆಲಸ ಮಾಡುತ್ತದೆ? ವಿಜ್ಞಾನದ ಪ್ರಕಾರ ತಿಳಿಯೋಣ. ಮೆದುಳನ್ನು ಪುನಃ ಸಂಘಟಿಸುತ್ತದೆ. ಅಧ್ಯಯನಗಳು ಗಾಮಾ ತರಂಗಗಳ ಹೆಚ್ಚಳವನ್ನು ತೋರಿಸಿವೆ, ಹೆಚ್ಚಿನ ಜಾಗೃತಿಗೆ ಸಂಬಂಧಿಸಿದೆ. ಹಾರ್ವರ್ಡ್ ಸಂಶೋಧನೆ, ಪ್ರಿಫ್ರಂಟಲ್ ಕಾರ್ಟೆಕ್ಸ್ ಚಟುವಟಿಕೆ, ನಿರ್ಧಾರ ತೆಗೆದುಕೊಳ್ಳುವುದು, ಏಕಾಗ್ರತೆ ಹೆಚ್ಚಿಸುತ್ತದೆ. ಹಾರ್ಮೋನುಗಳನ್ನು ಸಮತೋಲನಗೊಳಿಸುತ್ತದೆ. ಕಾರ್ಟಿಸಾಲ್, ಒತ್ತಡ ಹಾರ್ಮೋನ್, ಕಡಿಮೆಯಾಗುತ್ತದೆ. ಸೆರೋಟೋನಿನ್, ಸಂತೋಷ, ಹೆಚ್ಚಾಗುತ್ತದೆ. ಥೈರಾಯ್ಡ್ ಮತ್ತು ಅಡ್ರಿನಲ್ ಗ್ರಂಥಿಗಳನ್ನು ನಿಯಂತ್ರಿಸುತ್ತದೆ. ಕುಂಡಲಿನಿ ಶಕ್ತಿಯನ್ನು ಸಕ್ರಿಯಗೊಳಿಸುತ್ತದೆ. ಈ ಅಭ್ಯಾಸವು ನಾಡಿಗಳನ್ನು ಶುದ್ಧಿ ಮಾಡಿ ಆಂತರಿಕ ಶಕ್ತಿಯನ್ನು ಜಾಗೃತಗೊಳಿಸುತ್ತದೆ. ಅಧಿಕೃತವಾಗಿ ಕಲಿಯಲು innerengineering ಕೋರ್ಸ್ಗೆ ನೋಂದಾಯಿಸಿಕೊಳ್ಳಿ. ಸದ್ಗುರುಗಳಿಂದ ಶಕ್ತಿಪಾತ ಪಡೆಯಿರಿ. 40 ದಿನದ ಮಂಡಲ ಅಭ್ಯಾಸಕ್ಕೆ ಬದ್ಧರಾಗಿ. ಶಂಭವಿ ಮಹಾಮುದ್ರೆ ಕೇವಲ ಅಭ್ಯಾಸವಲ್ಲ, ಇದು ಪುನರ್ಜನ್ಮ. ಸದ್ಗುರುಗಳು ಹೇಳುವಂತೆ, ನೀವು ಶಂಭವಿಯನ್ನು ಮಾಡುವುದಿಲ್ಲ, ನೀವು ಶಂಭವಿಯಾಗಲು ಅನುಮತಿಸುತ್ತೀರಿ. ಪ್ರಾರಂಭಿಸಲು ಸಿದ್ಧರಾಗಿದ್ದೀರಾ? ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಾಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.